ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಸೂರ್ಯ ಹಾಗೂ ಬುಧನ ಯುತಿಯ ಫಲಗಳನ್ನು ತಿಳಿಯೋಣ. ಜನ್ಮಕುಂಡಲಿಯಲ್ಲಿ ಯಾವುದಾದರೂ ಒಂದು ರಾಶಿಯಲ್ಲಿ ಅಥವಾ ಯಾವುದಾದರೂ ಒಂದು ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಗ್ರಹಗಳು ಒಟ್ಟಿಗೆ ಕುಳಿತಿದ್ದಾಗ ಆ ಗ್ರಹಗಳು ಪರಸ್ಪರ ಯುತಿ ಸಂಬಂಧದಲ್ಲಿದೆ ಅಂತ ನಾವು ಹೇಳ್ತೇವೆ. ಈ ದಿನ ನಾವು ಸೂರ್ಯ ಹಾಗೂ ಬುಧನ ಯುತಿ ಸಂಬಂಧದ ಬಗ್ಗೆ ತಿಳಿಯೋಣ. ಸೂರ್ಯ ಹಾಗೂ ಬುಧನ ಯುತಿ ಸಂಬಂಧಗಳನ್ನು ನಾವು ತಿಳಿಯೋದಕ್ಕೂ ಮೊದಲು ನಮಗೆ ಆ ಸೂರ್ಯ ಹಾಗೂ ಬುಧನ ಕಾರಕತ್ವಗಳು ಏನು ಅನ್ನೋದು ತಿಳಿದಿರಬೇಕು. ಆಗ ಮಾತ್ರ ನಾವು ಯುತಿಯ ಫಲಗಳನ್ನು ಹೇಳೋದಕ್ಕೆ ಸಾಧ್ಯವಾಗುತ್ತೆ. ಈಗ ನಾವು ಸೂರ್ಯನ ಕಾರಕತ್ವಗಳನ್ನು ನೋಡೋಣ. ಸೂರ್ಯನ ಮುಖ್ಯವಾದ ಕಾರಕತ್ವಗಳನ್ನು ನೋಡೋಣ. ಸೂರ್ಯ ಆತ್ಮ, ಶಕ್ತಿ, ತಂದೆ, ರಾಜ, ಉಚ್ಚ ಸ್ತರದ ಜನ ಅಥವಾ ಉತ್ತಮ ವರ್ಗದ ಜನ, ಹಿರಿಯ ಅಧಿಕಾರಿ, ಸರ್ಕಾರಿ ಅಧಿಕಾರಿಗಳು, ಹೃದಯ, ಮೂಳೆ, ಪ್ರಕಾಶ, ಎತ್ತರದ ಸ್ಥಾನ, ಪೂರ್ವ ದಿಕ್ಕು, ಮಾಣಿಕ್ಯ, ಸ್ಥಾನ, ಮಾನ, ಸನ್ಮಾನ ಹಾಗೂ ಅರಣ್ಯ ಇತ್ಯಾದಿ ಸೂರ್ಯನ ಕಾರಕತ್ವಗಳಾಗಿರುತ್ತೆ. ಈಗ ಬುಧನ ಕಾರಕತ್ವಗಳನ್ನು ತಿಳಿಯೋಣ. ಶಿಕ್ಷಣ, ಬುದ್ಧಿ, ಹಸಿರು ಬಣ್ಣ, ತ್ವಚೆ, ಭಾಷಣ, ಕಲೆ, ಬರೆಯುವಂತಹ ಕೆಲಸ, ಬಾಲಕ ಅಥವಾ ಮನೆಯಲ್ಲಿ ಚಿಕ್ಕ ಕನ್ಯೆ, ಚಿಕ್ಕಮ್ಮ, ನೆನಪಿನ ಸಾಮರ್ಥ್ಯ, ಹೆಸರುಬೇಳೆ, ನಪುಂಸಕತೆ, ಲೆಕ್ಕ ಪರಿಶೋಧಕ ಅಂದರೆ ಅಕೌಂಟೆಂಟ್, ಉತ್ತರ ದಿಕ್ಕು, ಆಟವಾಡುವ ಮೈದಾನ, ಪಚ್ಚೆ, ಜ್ಯೋತಿಷ್ಯ, ಹಾಸ್ಯಮಯ ಸ್ವಭಾವ, ವ್ಯವಸಾಯ ಅಂದರೆ ವ್ಯಾಪಾರ, ವ್ಯವಹಾರ ಇತ್ಯಾದಿ ಬುಧನ ಕಾರಕತ್ವಗಳಾಗತ್ತೆ. ನೆನಪಿಡಿ, ಬುಧ ಮಾರ್ಗಿ ಚಲನೆಯಲ್ಲಿದ್ದಾಗ ಅಂದರೆ ತನ್ನ ಸಾಮಾನ್ಯ ಚಲನೆಯಲ್ಲಿದ್ದಾಗ ಸೂರ್ಯನಿಂದ 14 ಡಿಗ್ರಿಗಳ ಅಂತರದಲ್ಲಿ ಅಸ್ತನಾಗಿ ಹೋಗ್ತಾನೆ. ಅದೇ ಬುಧಗ್ರಹ ವಕ್ರೀಗತಿಯಲ್ಲಿದ್ದಾಗ ಅಂದರೆ ಬುಧ ವಕ್ರನಾಗಿದ್ದಾಗ ಸೂರ್ಯನಿಂದ ಅಂದರೆ ಸೂರ್ಯನಿಗೆ ಹತ್ತಿರ ಬರುವಾಗ 12 ಡಿಗ್ರಿಗಳ ಅಂತರದಲ್ಲಿ ಈ ಬುಧಗ್ರಹ ಸೂರ್ಯನಿಂದ ಅಸ್ತವಾಗಿ ಹೋಗುತ್ತೆ. ಈ ಬುಧಗ್ರಹ kanya ರಾಶಿಯಲ್ಲಿ ಉಚ್ಚನಾಗಿರ್ತಾನೆ ಹಾಗೂ ಮೀನ ರಾಶಿಯಲ್ಲಿ ನೀಚನಾಗ್ತಾನೆ. ಸೂರ್ಯ Mesha ರಾಶಿಯಲ್ಲಿ ಉಚ್ಚನಾಗ್ತಾನೆ. ಅದೇ ಸೂರ್ಯ ತುಲಾ ರಾಶಿಯಲ್ಲಿ ನೀಚನಾಗ್ತಾನೆ. ಯಾವುದೇ ಒಂದು ಗ್ರಹ ತನ್ನ ಸ್ವಂತ ಮನೆಯಲ್ಲಿ ಉಚ್ಚ ರಾಶಿಯಲ್ಲಿ ಉತ್ತಮ ಫಲಗಳನ್ನು ಕೊಡುತ್ತೆ. ಮಿತ್ರರ ಮನೆಗಳಲ್ಲಿ ಸಾಮಾನ್ಯ ಫಲಗಳನ್ನು ನೀಡುತ್ತೆ. ಶತ್ರುಗಳ ಮನೆಯಲ್ಲಿ ನೀಚ ರಾಶಿಯಲ್ಲಿದ್ದಾಗ ಯಾವುದೇ ಒಂದು ಗ್ರಹ ಅಶುಭ ಫಲಗಳನ್ನು ಕೊಡುತ್ತೆ, ಅದು ಒಳ್ಳೆಯ ಫಲಗಳನ್ನು ಕೊಡೋದಿಲ್ಲ. ಅದರ ಜೊತೆಗೆ ಈ ಸೂರ್ಯ ಬುಧ ಅಥವಾ ಯಾವುದೇ ಒಂದು ಗ್ರಹದ ಯುತಿ ಇದ್ದಾಗ ಆ ಗ್ರಹಗಳ ಯುತಿಯ ಮೇಲೆ ಬೀಳುವಂತಹ ಗ್ರಹದ ದೃಷ್ಟಿಯೂ ಸಹ ಪ್ರಭಾವವನ್ನು ಬೀರುತ್ತೆ. ಈ ಸೂರ್ಯ ಹಾಗೂ ಬುಧ ಜನ್ಮಕುಂಡಲಿಯಲ್ಲಿ ಯಾವುದಾದರೂ ಒಂದು ಮನೆಯಲ್ಲಿ ಒಟ್ಟಿಗೆ ಕುಳಿತಿದ್ದಾಗ ಅದನ್ನು ಸೂರ್ಯ ಹಾಗೂ ಬುಧನ ಯುತಿ ಅಂತ ಹೇಳ್ತೇವೆ. ಇದೇ ಸೂರ್ಯ ಹಾಗೂ ಬುಧನ ಯುತಿಯನ್ನ Budha Aditya Yoga ಅಂತಲೂ ಸಹ ಹೇಳ್ತೇವೆ. ಹಾಗಾದರೆ ಈಗ ಯಾವುದೇ ಒಬ್ಬ ಜಾತಕನ ಕುಂಡಲಿಯಲ್ಲಿ ಸೂರ್ಯ ಹಾಗೂ ಬುಧರ ಯುತಿ ಇದ್ದು ಆ ಯುತಿಯು ಶುಭ ಪ್ರಭಾವದಲ್ಲಿದ್ದಾಗ ಏನು ಫಲ ಅನ್ನೋದನ್ನು ನೋಡೋಣ. ಜಾತಕರ ತಂದೆ ಬುದ್ಧಿವಂತರಾಗಿರ್ತಾರೆ ಹಾಗೂ ಶಿಕ್ಷಿತರಾಗಿರ್ತಾರೆ, ಅಂದರೆ ಎಜುಕೇಟೆಡ್ ಆಗಿರ್ತಾರೆ. ಯಾಕೆ ಅಂದರೆ ಸೂರ್ಯ ತಂದೆಯ karaka ಹಾಗೂ ಬುಧ ಶಿಕ್ಷಣದ ಕಾರಕನಾಗಿರ್ತಾನೆ ಹಾಗೂ ಬುದ್ಧಿಯ ಕಾರಕನಾಗಿರ್ತಾನೆ. ಜಾತಕನ ತಂದೆ ಮಾತನಾಡುವುದರಲ್ಲಿ, ಭಾಷಣ ಮಾಡುವುದರಲ್ಲಿ, ಓದುವುದರಲ್ಲಿ, ಬರೆಯುವುದರಲ್ಲಿ ಒಳ್ಳೆಯ ನಿಪುಣರಾಗಿರ್ತಾರೆ. ಯಾಕೆಂದರೆ ಸೂರ್ಯ ತಂದೆಯ ಕಾರಕನಾಗಿರ್ತಾನೆ ಮತ್ತೆ ಬುಧ ಭಾಷಣದ ಕಾರಕನಾಗಿರ್ತಾನೆ, ಬರೆಯುವ ಕೆಲಸದ ಕಾರಕನಾಗಿರ್ತಾನೆ. ಜಾತಕರ ತಂದೆ ತಮಾಷೆ ಮಾಡುವಂಥ ಸ್ವಭಾವದವರಾಗಿರ್ತಾರೆ. ಯಾಕೆಂದರೆ ಸೂರ್ಯ ತಂದೆಯ karaka ಹಾಗೂ ಬುಧ ತಮಾಷೆ ಸ್ವಭಾವದ ಕಾರಕನಾಗಿದ್ದಾನೆ. ಜಾತಕನ ತಂದೆಯದ್ದು ಸ್ವಲ್ಪ ಬುದ್ಧಿವಂತಿಕೆ ಅಥವಾ ಓದುವಂತಹ ಅಥವಾ ಬರೆಯುವಂತಹ ಕೆಲಸವಾಗಿರುತ್ತೆ. ಉದಾಹರಣೆಗೆ ಲೆಕ್ಕ ಪರಿಶೀಲಕರಾಗಿರಬಹುದು, ಅಕೌಂಟೆಂಟ್ಗಳಾಗಿರಬಹುದು, ಅಧ್ಯಾಪಕರಾಗಿರಬಹುದು, ಟೀಚಿಂಗ್ ವರ್ಕ್ ಆಗಿರಬಹುದು, ಬ್ಯಾಂಕಿಂಗ್ ಆಗಿರಬಹುದು. ಇದಕ್ಕೆ ಸಂಬಂಧಿತ ಕೆಲಸಗಳನ್ನು ಅವರು ಮಾಡ್ತಿರ್ತಾರೆ ಅಥವಾ ಮಾಡಬಹುದು. ಅದರ ಜೊತೆ ಜೊತೆಗೆ ಸ್ಟೇಷನರಿ ಕೆಲಸಗಳು, ಶಾಲೆಗೆ ಸಂಬಂಧಿತ ಕೆಲಸಗಳು, ಪೇಪರ್ ವರ್ಕ್, ಇದನ್ನು ಸಹ ಈ ಕೆಲಸಗಳಲ್ಲೂ ಸಹ ತಂದೆಯು ಒಳಗಾಗಿರ್ತಾರೆ. ಜಾತಕನ ತಂದೆಯು ಕಮಿಷನ್ ಏಜೆಂಟ್ ರಿಲೇಟೆಡ್ ಕೆಲಸವನ್ನು ಮಾಡಬಹುದು. ಜಾತಕನ ತಂದೆಯು ಟ್ರೇಡಿಂಗ್ ರಿಲೇಟೆಡ್ ಅಂದರೆ ವಸ್ತುಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕೊಂಡೊಯ್ಯುವಂತಹ ಕೆಲಸವನ್ನು ಮಾಡಬಹುದು. ಜಾತಕನ ತಂದೆಯು ಜ್ಯೋತಿಷ್ಯದ ಕೆಲಸವನ್ನು ಸಹ ಮಾಡಬಹುದು. ಜಾತಕನ ತಂದೆಯು ವ್ಯಾಪಾರ ವ್ಯವಹಾರ ಸಂಬಂಧಿತ ಕೆಲಸಗಳನ್ನು ಮಾಡಬಹುದು. ಈ ರೀತಿಯಾಗಿ ಬುಧನ ಕಾರಕಗಳಲ್ಲಿ ಬರುವಂತಹವುಗಳನ್ನು ತಂದೆ ಮಾಡಬಹುದು.
ಬುದ್ಧಿ ವಿವೇಕದ ಕೆಲಸಗಳಾದ ಕಮ್ಯುನಿಕೇಷನ್ ರಿಲೇಟೆಡ್ ಕೆಲಸಗಳನ್ನು ಜಾತಕನ ತಂದೆಯು ಮಾಡಬಹುದು. ಯಾಕೆಂದರೆ ಇಲ್ಲಿ ಕಮ್ಯುನಿಕೇಷನ್ ಆಗಿರಬಹುದು ಅಥವಾ ವ್ಯಾಪಾರ ವ್ಯವಹಾರಗಳಿಗೆ ಬುಧ ಕಾರಕನಾಗಿರ್ತಾನೆ. ಸ್ವಯಂ ಜಾತಕನ ನೆನಪು ಅಥವಾ ನೆನಪಿನ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ಓದೋದ್ರಲ್ಲಿ, ಬರೆಯೋದ್ರಲ್ಲಿ ಜಾತಕ ಪರಿಣಾಮಕಾರಿಯಾಗಿರ್ತಾನೆ. ಯಾಕೆಂದರೆ ಬುಧ ಬರೆಯುವಂತಹ, ಓದುವಂತಹ, ಶಿಕ್ಷಣದಂತಹ ಕಾರಕನಾಗಿದ್ದಾನೆ. ಬುಧನು ನೆನಪಿನ ಕಾರಕನಾಗಿದ್ದಾನೆ. ಇವುಗಳನ್ನು ಪ್ರಭಾವಿಸುವ ಕಾರ್ಯವನ್ನು ಸೂರ್ಯನು ಮಾಡುತ್ತಾನೆ. ಸೂರ್ಯ ಹಾಗೂ ಬುಧರ ಯುತಿಯು ಯಾವುದಾದರೂ ಕುಂಡಲಿಯಲ್ಲಿ ಕಂಡರೆ ಅಲ್ಲಿ ಮನೆಯ ಚಿಕ್ಕಮ್ಮ, ಮನೆಯ ಚಿಕ್ಕ ಮಗಳು, ಮನೆಯ ಚಿಕ್ಕ ಮಗಳು ಓದುವುದರಲ್ಲಿ ಬರೆಯುವುದರಲ್ಲಿ ಬಹಳ ಮುಂದಿರುತ್ತಾಳೆ, ಹುಡುಗಿ ಪ್ರಗತಿ ಹೊಂದುತ್ತಾಳೆ. ಜಾತಕ ಕೂಡ ಸ್ವಯಂ ಸಮಾಜದಲ್ಲಿ ಸನ್ಮಾನಕ್ಕೆ ಒಳಗಾಗ್ತಾನೆ, ಶಿಕ್ಷಿತನಾಗ್ತಾನೆ. ಜಾತಕನ ತಂದೆಯ ಬಳಿ ಜಮೀನು, ಜಾಗ, ಭೂಸಂಪತ್ತಿನಲ್ಲಿ ಹಸಿರು ಮರ, ಸಸ್ಯಗಳು ಕಂಡುಬರುತ್ತೆ. ಯಾಕೆಂದರೆ ತಂದೆಯ karaka ಸೂರ್ಯ ಮತ್ತು ಹಸಿರು ಮರ, ಸಸ್ಯಗಳು ಬುಧನ ಕಾರಕವಾಗಿರುತ್ತೆ. ಜಾತಕನ ತಂದೆಯು ಮಾತನಾಡುವ ಕೆಲಸವಾದ ಮೀಡಿಯಾ, ವಕೀಲ ಈ ರೀತಿಯ ಪ್ರೊಫೆಷನ್ನಲ್ಲಿ ಇರಬಹುದು. ಒಂದು ವೇಳೆ ಈ ಸೂರ್ಯ ಹಾಗೂ ಬುಧರ ಯುತಿಯು ನೀಚ ರಾಶಿಯಲ್ಲಿದ್ದರೆ ಅಥವಾ ಯಾವುದೇ ಅಶುಭ ಪ್ರಭಾವದಲ್ಲಿ ಇದ್ದರೆ ಈ ಯುತಿಯ ಧನಾತ್ಮಕ ಫಲಗಳಲ್ಲಿ ಕೊರತೆ ಉಂಟಾಗುತ್ತೆ. ಅಂದರೆ ಬುಧನ ಕಾರಕತ್ವಗಳಾದ ನೆನಪಿನ ಶಕ್ತಿ, ಓದೋದ್ರಲ್ಲಿ ಬರೆಯೋದ್ರಲ್ಲಿ ಕೊರತೆ ಉಂಟಾಗುತ್ತೆ. ಈ ಯುತಿಯ ಫಲಗಳನ್ನು ಹೇಳುವಾಗ ಈ ಯುತಿಯಲ್ಲಿ ಇರುವ ಗ್ರಹಗಳು ಆಯಾ ಲಗ್ನಗಳ ಅಧಿಪತಿಗೆ, ಅಂದರೆ ಪ್ರತಿಯೊಂದು ಲಗ್ನ ಕುಂಡಲಿಗಳು ಕೂಡ ಬೇರೆ ಬೇರೆಯಾಗಿರುತ್ತೆ. ಹಾಗಾಗಿ ಆ ಲಗ್ನ ಕುಂಡಲಿಯಲ್ಲಿ ಆ ಲಗ್ನಾಧಿಪತಿಗೆ ಈ ಯುತಿಯಲ್ಲಿರುವ ಗ್ರಹಗಳು ಮಿತ್ರಗ್ರಹವ, ಅಶುಭ ಗ್ರಹವ, ಶತ್ರುಗ್ರಹವ ಅನ್ನೋದನ್ನು ಪರಿಗಣಿಸಿ ತದನಂತರ ಈ ಫಲವನ್ನು ಹೇಳಬೇಕು. ಒಂದು ವೇಳೆ ಈ ಸೂರ್ಯ ಹಾಗೂ ಬುಧನ ಯುತಿಯಲ್ಲಿ ಬುಧ ದುರ್ಬಲನಾಗಿದ್ದಾಗ ನೆನಪಿನ ಶಕ್ತಿ ಕಡಿಮೆಯಾಗುತ್ತೆ, ಬರೆಯೋದ್ರಲ್ಲಿ ಓದೋದ್ರಲ್ಲಿ ತೊಂದರೆಯಾಗುತ್ತೆ, ಮಾತನಾಡುವಾಗ ತೊಂದರೆ ಉಂಟಾಗುತ್ತೆ, ಉಚ್ಚಾರಣೆಯಲ್ಲಿ ತೊಂದರೆ ಆಗುತ್ತೆ. ಸೂರ್ಯನು ಪೀಡಿತನಾದಾಗ ಬುದ್ಧಿಯು ಸೂರ್ಯನಿಂದ ಪ್ರಭಾವಿಯಾಗುವ ಬದಲು ಅದರಲ್ಲಿ ಕೊರತೆಯುಂಟಾಗುತ್ತೆ, ಕಡಿಮೆಯುಂಟಾಗುತ್ತೆ. ಶಿಕ್ಷಣದಲ್ಲಿ ಸೂರ್ಯನಿಂದ ಪ್ರಭಾವಿಯಾಗುವ ಬದಲು ಅದರಲ್ಲಿ ತೊಂದರೆಯುಂಟಾಗುತ್ತೆ. ಸೂರ್ಯನು ಪೀಡಿತನಾದಾಗ ಅದರ ಪ್ರಭಾವ ಕಡಿಮೆಯಾಗುತ್ತೆ. ಅಂದರೆ ವ್ಯಕ್ತಿ ಮಾತನಾಡ್ತಾನೆ, ಆದರೆ ಅಸಂಬದ್ಧವಾಗಿ ಮಾತನಾಡ್ತಾನೆ, ಬೇರೆ ಬೇರೆದೆಲ್ಲ ಒಟ್ಟೊಟ್ಟಿಗೆ ಮಾತನಾಡುವಂಥದ್ದು, ಒಂದಕ್ಕೊಂದು ಸಂಬಂಧವೇ ಇರೋದಿಲ್ಲ. ಈ ರೀತಿಯಾಗಿ ಅಸಂಬದ್ಧವಾದ ಬೇಡದೇ ಇರುವಂತಹ ಮಾತುಗಳನ್ನೇ ಆಡುವಂಥದ್ದು. ಇದರಿಂದ ಏನಾಗುತ್ತೆ, ಅಸಂಬದ್ಧವಾಗಿ ಮಾತನಾಡುವಾಗ ಅವರಲ್ಲಿ ಯೋಗ್ಯತೆಯ ಕೊರತೆಯುಂಟಾಗುತ್ತೆ. ಅಂದರೆ ಆತನಿಗೆ, ಅಂದರೆ ಆ ಜಾತಕನಿಗೆ ಅಂತಹ ಸ್ಥಾನಮಾನಗಳಾಗಲಿ ಮರ್ಯಾದೆಗಳಾಗಲಿ ಸಿಗೋದಿಲ್ಲ ಸಮಾಜದಲ್ಲಿ. ಈ ರೀತಿಯಾಗಿ ಅಶುಭ ಫಲಗಳನ್ನು ನಾವು ಈ ಯುತಿಯಿಂದ ಕಾಣಬಹುದು. ಈ ರೀತಿಯಾಗಿ ನಾವು ಈ ಸೂರ್ಯ ಹಾಗೂ ಬುಧನ ಯುತಿಯ ಮೇಲೆ ಶುಭ ಪ್ರಭಾವವಿದ್ದಾಗ ಯಾವ ಫಲಗಳನ್ನು ಕೊಡುತ್ತೆ ಹಾಗೂ ಅಶುಭ ಪ್ರಭಾವವಿದ್ದಾಗ ಯಾವ ರೀತಿಯ ಫಲಗಳನ್ನು ಕೊಡುತ್ತೆ ಅನ್ನೋದನ್ನು ನೋಡಿದ್ವಿ. ಇದು ಸೂರ್ಯ ಹಾಗೂ ಬುಧನಿಗೆ ಸಂಬಂಧಿಸಿದ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಗಳಲ್ಲಿ ನಾವು ಇದೇ ಸೂರ್ಯನ ಜೊತೆಗೆ ಗುರು, ಶುಕ್ರ, ಶನಿ, ರಾಹುಕೇತುಗಳ ಯುತಿಯ ಫಲಗಳನ್ನು ತಿಳಿಯೋಣ. ಏನಾದರೂ ಸಂಶಯಗಳಿದ್ದಲ್ಲಿ ಅಥವಾ ಪ್ರಶ್ನೆಗಳಿದ್ದಲ್ಲಿ ನಮಗೆ ತಿಳಿಸತಕ್ಕದ್ದು. ಶ್ರೀಕೃಷ್ಣ ಅರ್ಪಣಂ.